ನಾವ ಹೆಣ್ಮಕ್ಳ ಹೆಂಗ ಕುಬ್ಸಾ ಮಾಡ್ಕೊಳಂಗ ನಮಗ ಆಗಿರ್ತತಿ ನಾವ್ ಕೂತಿರ್ತಿವ್ ರೀ ಯಾಕಂದ್ರ ಕು ಮಾಡ್ಕೊಳಂಗ ಆಗಿರ್ತತಿ ಕೂತಿರ್ತೇನಪ್ಪ ಇವನು ನನ್ನ ಮಗಲಾಗ ಬಂದ್ಕೊಂಡಿರ್ತನ ಇವ್ ಬಸ್ರು ಹೇಳತಾರ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ ಹತ್ತು ಮಂದಿ ದೈವ ನಮ್ಗೆ ಹಾಡುದ್ರಿ ನೀವು ಎಲ್ಲಾ ತಮ್ಮ ದೇವ ಅದಾನ ದೇವ ಹೆಚ್ಚನವಾ ಹಾ ಹೇಳ್ತಾನ ಮಯ್ಯದು ಎಲ್ಲ ಬಿಟ್ಟಾರಿ ಒಂದು ಮಾತು ಅಂದ್ರೆ ಅವ್ರ ಹಾ ಏನಂದರು ಸ್ವಾಭಾವಿಕ ನಾವು ಹಿಂದೆ ಕುತ್ತಿದ್ದಿವಾ ಹಾ ನಮ್ಮ ಬಾಳೆ ಮುಗಿದ ಮೇಲೆ ಹಿಂದೆ ಕೂತಾಗ ಒಂದು ಮಾತುಂದ್ರು ಏನಂದ್ರು ಇಕ್ಕೆ ಹೆಂಗ ಕುತ್ತಾ ನೋಡ್ರಿ ಕುಬಸ ಮಾಡಿಕೊಳ್ಳೋ ರಂಗ ಅಂತ ಓಂದಾನೆ ಕೇಳಿರಲ್ಲ ಎಲ್ಲರೂ ಹಾ ನಾವ ಹೆಣ್ಮಕ್ಳ ಹೆಂಗ ಕುಬುಸಾ ಮಾಡ್ಕೊಳಂಗ ನಮಗ ಆಗಿರ್ತತಿ ನಾವ್ ಕೂತಿರ್ತಿವ್ ಯಾಕಂದ್ರ ಕುಬ್ಸಾ ಮಾಡಕೊಳಂಗ ಆಗಿರ್ತತಿ ನಾ ಮತ್ತೆ ಇವನು ನನ್ನ ನನ ಯಾವ ಬಂದ್ಕೊಂಡಿರ್ತಾನ ಮಾಡಿದ್ದಲ್ಲಿ ಅವನಂತಿನ ತಿನ್ನ ಆಗಲಿ ಅದಕ್ಕೇನು ಸಂಬಂಧ ನೋಡು ನನಗೊಂದು ಕುಬಸಾ ಮಾಡ್ಕೊಳಂಗ ಆಗಿರ್ತತಿ ನಾ ಕೂತಿರ್ತನಪ್ಪ ಮಾ ಮಗಲಾಗ ಬಂದು ನೀ ಡೋಗಿರ್ತಿಲೆ ನೀ ಯಾಕೆ ಕೂತಿರ್ತಿ ಬಂಗಾರ ಆಶಕ್ಕ ಮಗಲಾಗ ಬಂದ ಡೋಗಿರ್ನ ಬಂಗಾರ ಬರುದೈತಿ ನಾನಿಂದ ಇದ್ರ ಮಾರಿಗೆ ಬಂಗಾರ ಆಗೋದಿರ್ಲಿಕ್ಕೆ ಇಲ್ಲ ಏನಿಲ್ಲ ತೀನು ತೀರ ನಾವು ಅಟ್ರ ಆದಿತ್ತ ನನ್ನ ಕೈಯಾಗ ಸಿಕ್ಕ ಜಲಮ ನಿಂದ ಎಲ್ರಿ ಯಾರ ಮುಂದ ಹಚ್ಚಿದ್ಯ ನನ್ನ ನಾಟಕ ಇದು ಹೇಳಿ ಕೇಳಿ ಮಸೀಬ್ನಾಳ ಮರಿ ಹೋತಮ್ಮ ಇದು ಅಲ್ಲದ ಇನ್ನೊಂದು ಮಾತು ಹೇಳ್ರಿ ಏನ್ ಹ್ಞೂ ಅವ್ರ ಅಪ್ಪ ತಂದ ನೋಡ್ರಿ ಸುದ್ದಿ ಒಂದು ಹೆಂಗೆ ತಂದಾನು ಸೂರ ಬಡಿ ಅನ್ನಲ್ಲ ಅವ್ರು ಮ್ಯಾಳಾದವು ಕಣ್ ಮುಸ್ಕ ಏನು ಹೇಳ್ತಾನೂ ಈಕೆ ಹಿಡ್ಕೊಂಡು ಬೀಸ ತಾಡಿ ನಾನು ಗೂಟ ಆತು ಓ ಗೂಟಿನಾಗ ಬಂದಾನ ನಿನ್ನ ಗೂಟಕ್ಕೆ ಬೆಂಕಿ ಹತ್ತಲಿ ಹ್ಞೂ ಆ ಗೂಂಟುಗಳು ಸೀಸನ್ದಾಗ ಸಡೋಗಿಲ್ಲ ನಮ್ಮ ಮನೆಗೆ ಹೋಗ್ಲಕ್ಕ ಇಲ್ಲೇ ತಂದಾರ ಅದ್ರನೆಲ್ಲ ಆ ಗೂಂಟುಗಳು ಇಲ್ಲೇ ಕೊಟ್ಲಿ ಊರಾಗೆ ತಂದ್ರಿ ಎಲ್ಲ ಇಲ್ಲೇ ತಂದಾರು ನಿನ ಗೂಂಟದ ಮ್ಯಾಲೆ ಕಾಲ ಕೊಟ್ಟ ಪಾತಾಳ ಗಂಡಿತ ಪಾತಾಳು ఏన్ హను గ బూట బీసంద్రశికిన హిడ్కొండ బీస్తా కయ్యూట పంచతత్వ మూగ్ బట్టూట ఎలా ఈ బీసూటైతి నా మాతీ అంద్ర ఎల్ హోత్తి మాత ಬೇಸೋ ಕಾಲಕ್ಕ ಗೂಟ ನಂದು ಐತೆ ಅಂದಿ ನಿನಗೆ ಗೂಟ ಇರ್ಲಿ ಹಂಗ ಗೂಟ ಏನ ಅಂತರ ನಿತ್ತಿಲ್ಲ ಬೇಸೋ ಕಾಲಕ್ಕ ತೆಳಗೊಂದು ತೂತ ಇದೆ ಅದನ್ನ ನೋಡಿಲ್ಲ ಇನ್ನ ಪಕ್ಕ ಹ್ಯಾಂಗ ಒಳ್ಳ ಇದ್ದಾಗ ನಾ ಒಣಿಕಿ ಒಳ್ಳೆ ಇರ್ಲಿಕ್ಕ ಹೊತ್ಕೊಂಡು ತಿರುಗ್ತಿರಿ ಹೆಗಲ ಮ್ಯಾಗ ಮೂರು ಮಂದಿ ಗೂಟ ಅಲ್ಲ ನಿನ್ನ ಗೂಟದ ಮಾರಿಗೆ ಮಣ್ಣು ಇರ್ಲಿ ಎಲ್ಲಿದು ತಂದಿ ಹೋಗಿ ಊಟ ಇದನ್ನ ಇವೆಲ್ಲ ಬಿಟ್ಟು ಬಿಡು ಇವೆಲ್ಲ ಇವು ಇವು ಸುದ್ದಿ ಯಾಕಂದ್ರೆ ಎಲ್ಲಾರ ಮನೆಯಾಗ ಒಣಕಿ ಗುಂಟ ಆಡ ಹೋತ ಇದ್ರ ರಾಮಾಯಣಿ ಮಹಾಭಾರತ ಬಿಡುಗಡೆ ಮಾಡು ಮಾಡು ತಿಳಿಕ ಆಗಂಗಿಲ್ಲ ಹಿಂದಕ್ಕೆ ಸರಿ ನಿನ್ಯ ಕಟ್ಟಿ ಕಣಿಕೆ ಹಾಕಂಗಿಲ್ಲ ಬಾಳ್ ಬಾಳ ಅನ್ರಿ ಏನತ್ತಿ ಹೇಳಿ ಏನತ್ತ ಕುಸ್ತಿ ಹ ಅಂದ್ರ ಕುಸ್ತಿ ಆಡೋದ ಗಣಸರದಗೆ ದಗದ ತರಿ ಹಾ ನಿಮ್ಮದೇ ಲಾತ ಹೇಳ್ತಾನ ಅಂತ ಹೇಳ್ತಾನವ ಹಾ ಹಾ ಯಾಕಂದ್ರೆ ಕುಸ್ತಿ ಆಡೋದು ಇರುವೆ ಏನಾಗ್ತದ ಕುಸ್ತಿ ಪೈಲವಾನ ಬಿ ಕುಸ್ತಿ ಆಡ್ಬೇಕಾದ್ರು ಹಂಗ ಡೈರೆಕ್ಟ್ ಕುಸ್ತಿ ಎಳ್ದ್ರು ಕುಸ್ತಿ ಆಗಂಗಿಲ್ಲ ಹಂಗ ಕುಸ್ತಿ ಬಂದಿಟ್ಟೋಂಗ ಅಟ್ಟ ಹೊರಗಿನ ಕುಸ್ತಿ ನಿಯಕ್ತ ತಮ ಹಾ ಸಿಕ್ಕ ಕೌಂದಿ ಕುಸ್ತಿ ಮಾಡಿ ಬಂದು ಇಲ್ಲಿ ಬಂದು ಕುಸ್ತಿ ಮಾಡ್ರೆ ಚಿತ್ತ ಮೇಲೆ ಕೆಲಸ ಪಕ್ಕ ಕುಸ್ತಿ ಆಗಂಗಿಲ್ಲ ಆ ಕುಸ್ತಿ ಆಗ್ರೆ ಏನ್ ಗೆದ್ದದಿಯಾದ್ರೈವೇ ದೇವರಂತ ಬಾಯಿ ಮಾಡ

आज जाने यासरा मोज जाने यासरा माँ या या मागने यासरा ಮಾತು ಹೇಳ್ಯಾನವ ಏನತಾ ಡಬ್ಬ ಬಾರಿಸಿದರೆ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಬುಟ್ಟಿ ಬಡಿಯಾಗ ಎಲ್ಲಿದು ನನ್ನ ಕಾಲಾಗಿನ ಕರ ನೀನು ಬುಟ್ಟಿ ಬಡ ಕೋಳಿ ಡಬ್ಬ ಹಾಕಿದಂಗಾಗಿ ಇರಬೇಕು ಕೋಳಿನ ಇಲ್ಲ ಇಲ್ಲಂದ್ರೆ ಯಾಂಡಾ ಭಾಗತಾರ ಇವರು ಹುಂಜ ಹುಂಜನ ಡಬ್ಬ ಬೀಳತ್ತೆ ಹೊರಗೆ ಮಾತಾಡಬೇಡ ಮಾತಾಡಿ ಮಾತಾಡಿಸೋಬೇಡ ಹೌದು ಇದು ಮೊದಲ ನಿನ್ನ ತಿಳಿಯಾಗಿ ಇರ್ಲಿ ಹಾ ಏನು ಹೇಳ್ತಿ ನಿನ್ನ ಪರಮಾತ್ಮ ಅಂದ್ರ ಇದ್ರ ಅರ್ಥ ಏನಗ ನಿನಗ ಕೇಳಿನಿ ಯಾ ಸುದ್ದಿ ಬಿಟ್ಟದಿ ನಾ ಏನ ಗಣಪತಿ ಮಾರದ ಅಟ್ಟ ಕೇಳಿನ ದೈವದವರು ಶ್ಯಾನಿಯಾದಿರಿ ಏನ ಕರ್ಕಿ ಬದಲ ಕೇಳಿನ ಕೇಳಿಲ್ಲ ಕರಿಕಿದ ಕೇಳಿದ ಎಷ್ಟು ನೀಡೈತಿ ಅಟ್ಟ ಉಣ್ಣು ಲಕ್ಷ್ಮಣ ಹೆಚ್ಚಿಂದ ಉಣ್ಲಾಕ್ ಹೋಗ್ಬೇಡ ಒಟ್ಟಾಗ ಬರಿ ಆಗಂಗಿಲ್ಲ ಖಾನಾ ಪಚೆನ ಆಗಂಗಿಲ್ಲ ನಿನಗೊಂದು ಮಾತು ಹೇಳ್ತಾನೆ ಕೇಳು ಹೆಂಗ ಎದ್ದಾನ್ರಿ ಸುರುವಾತಿ ಎದ್ದ ಏನ್ ತಗೊಂಡ್ ಎದ್ದಾನ ಗಾಂಡ ಬಾಳ ದೊಡ್ಡ ಈಗ ಎಲ್ಲ ಬಿಡುದು ಈ ಗಂಡ ಸುದ್ದಿ ತಗದ ನೋಡ್ರಿ ತಮ್ಮ ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕಲಕ್ಕ ಬರಂಗಿಲ್ಲ ಏನಿಲ್ಲ ಒಂದ್ ನಿಂತೆ ಸಾಲಿ ಕಲ್ತ ಮಗ ಹತ್ ಪೇಪರ್ ಬರಿ ಅಂದ್ರೆ ಬರಿತಾನ ಹಂಗ ಹಂಗ ನೀ ಡೈರೆಕ್ಟ್ ನನ್ ಗಂಡ ಆಗ್ಲಕ್ಕ ಬರಂಗಿಲ್ಲ ಹೆಂಗಾಗೆ ನೀವು ಗಾಂಡ ಗಾಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿಗೆ ಅದಕ್ಕೆ ಹೆಂಗ್ರಿ ಹೆಂಗ ನೀನು ನಿನ್ನ ಒಳಗಿದ್ದಾಗ ಬರೆಯ ಒಂದ ಹುಡುಗ ಒಂದು ಹುಡುಗ ಅವಾಗ ಗಾಂಡ ಆಗಿಲ್ಲ ನಿನ್ನ ಮನೆಯಾಗಿದ್ದಾಗ ಒಂದು ಹುಡುಗ ಒಂದ್ ಹುಡುಗ ಮದ್ವಿ ಹಂದ್ರಕ್ ಬಂದ ಮ್ಯಾಲ ಮದಿ ಮದಿ ಮಗ ನನ್ನಂತದೊಂದು ಗ್ವಾಂಬಿ ಯಾವಾಗ ತಾಳಿ ಕಟ್ಟಕ ಮಗಲಾಗ ಬೇಕಾಗ್ಯದಲ್ಲ ಅವಾಗ ನನ್ನಂತದೊಂದು ಒಂದು ತಾಳಿ ಕಟ್ಟದ ಮ್ಯಾಲ ಏನತು ನನಗ ನೀ ಗಾಂಡ ಅವಾಗ ನೀ ಗಾಂಡ ಅದರ ಮೊದಲ ಬಗ್ಸಂಡ ಅದಕ್ಕೆ ಯಾವಾಗ ಗಾಂಡಾದಿ ನಾ ಬಂದ ಬಳಕ ಮುತ್ತಿ ಆದಿ ಕಾಕಾದಿ ಬಾಬಾ ಅಣ್ಣ ಆದಿ ತಮ್ಮ ಆದಿ ಸೊಳ ಪುಡ ಚಾಲು ಜಾಲ ಗಾಡಿಯವಾಗ ನಾ ಬಂದ ಬಳಕ ನಾ ಬರೋಕಿತ್ತ ಮೊದಲದು ಆಗಿ ಏನು ಏನ್ರಿ ಆಗ್ಬೇಕಲ್ಲ ಆಗ್ಲಕ ಬಂದಿಲ್ಲ ಮಲದ ಗಾಂಡ್ ಬಾಳ ದೊಡ್ಡ ಮತ್ತಿಪ್ಪ ಗಾಂಡ್ ಇರ್ಬೇಕ್ರಿ ಮನೆಯ ಗಾಂಡ ದೊಡ್ಡ ಗಾಂಡ್ ಬೇಕು ಇಲ್ಲ ಅಂದಿಲ್ಲ ನೋಡು ಗಂಡ ಹೆಣ್ತಿ ಗತ್ತಿರಬೇಕು ಸಂಸಾರದಾಗ ಜತ್ತಿರಬೇಕು ಅವ್ರ ಇಬ್ಬರ್ಗು ಅಕ್ಕಿ ಮಾತ ಅವ್ ಕೇಳ್ತಿರ್ಬೇಕು ಅವನ ಮಾತಾಕಿ ಕೇಳ್ತಿರ್ಬೇಕು ಅಂತ ಗಂಡ ಹೆಣ್ತಿ ಇದ್ರ ಕಬ್ರಿ ಕುಡುನು ರೀ ಗಾಂಡ ಇದ್ರ ಇರ್ಬೇಕು ಹೆಂತವ ಗಾಂಡ ಮಾಡಕೊಂಡ ಹೆಣ್ತಿದ ಸಂರಕ್ಷಣೆ ಮಾಡ್ತಿರ್ಬೇಕವ ಮಾಡ್ಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡಿದ್ರೆ ಆ ಮಗನ ತೀಲ್ಯೋ ಇಡ್ಲೋ ಅಂತ ಸಿಟ್ಟು ಒಳಗೆ ಇರ್ತಿರ್ಬೇಕು ಅವ ಕರೆಯೋದು ಗಾಂಡ ಏನಾಗೈತಿ ಇದು ಕಣದಾಳ ಗಾಂಡ ಏನ್ ಮಾಡೈತಿ ಗಾಂಡ ಯಾರಾದ್ರೆ ಮಾತು ಕೇಳಿ ಯಾವನ ಕೈಯಾಗ್ರೆ ಹೆಣ್ತಿನ ಕೊಟ್ಟು ಬರೋ ಕಂಪನಿ ಇದು ಗಾಂಡ ಕೊಟ್ಟದು ಕರೆನಾಯ್ತಿ ಮತ್ತೆ ಬಾಯ್ ತುಂಡಿ ಅಲ್ಲ ಪುರಾಣ ಲೇಖಿ ಕೊಡ್ತಾನ ಪುರಾಣ ಲೇಖಿ ನೋಡು ಗಾಂಡ ದೊಡ್ಡಮ್ಮ ಗಾಂಡ ದೊಡ್ಡ ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದೇವಿ ಸೀರಿ ಸೇತಿದ್ದೀರ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿದ್ರ ಕರೆ ಏನ್ ಬೆಂಕಿ ಹಚ್ಚದ ಅವ್ರಿಗೆ ಯಾಕೆ ತೆಳಗ ಚಂಡ್ ಹಾಕಿ ಕೂತಾವ ಇವು ಹೋಗಿ ಬಿಡಿಸಿಕೊಂಡ ಬರು ತಾಕತ್ ಆಗ್ಲಿಲ್ಲ ಮಾಡ್ಕೊಂಡು ಹ್ಯಾನ್ತಿನ ಮತ್ತ ಅಲ್ಯಂಗ ನೀ ಗಾಂಡ ದೊಡ್ಡವ ಆಗತಿವ ನನ್ನ ತಂಗ್ಳು ತುಕುಡಿ ಗಂಡಾಳಿದ್ಯಲ್ಲೇ ಗಂಡ ಹೆಣ್ತಿ ಸೀರೆ ಯಾಕೆ ಜಗತ್ತಿ ಒಬ್ಬರೇ ಮಗ ಗಂಡ ಚಾಕಿ ಹೋಗಿ ಬಿಡಿಸಿಕೊಂಡ್ ಬಂದಾರ ಕೇಳಬೇಕಲ್ಲ ಇಲ್ಲಿ ಗಾಂಡ ಕಮ್ಮಿ ಆ ಗಾಂಡ ಹೆಂಗ ನಾನು ಮೇಟಿಗಸ್ತ ತಮ್ಮ ನೀನ ನನ್ನ ಮೇಟಿಗ ಹಸ್ತಿ ಓ ಲಕ್ಷ್ಮಣ ಯಾಕ ದುರ್ಯೋಧನ ಧರ್ಮರಾಜ ಒಂದು ಮಾತು ಕೇಳ್ದ ಪಗಡಿ ಆಟದೊಳಗೆ ಎಲ್ಲಾ ಇಟ್ಟು ಸೋತ್ರಿ ಇವರು ಕೌರವರ ಪಾಂಡವರ ಪಗಡಿ ಆಟ ಆಡುವಾಗ ಏನತ್ರೀ ಕೌರವರ ಕೈಯಾಗ ಪಾಂಡವ್ರಿಗೆ ಸೋಲಾತು ವಸ್ತ್ರ ವೈಡೂರ್ಯ ಮುತ್ತ ರತ್ನಾದಿಗಳ ರಾಜ್ಯ ಸಹಿತ ಮೊದಲು ಮಾಡಿ ಸೋತು ಸೋಳಂಗಿಯಾಗಿ ನಿತ್ರಿ ಅವನ ಮುಂದ ಏನತ ಅವಾಗ ದುರ್ಯೋಧನ ಒಂದು ಮಾತು ಕೇಳದ ಏನತ್ ಎಲ್ಲಾ ಸೋತನ ಎಲ್ಲಾ ಸೋತನ ಐತಿ ಧರ್ಮರಾಜ ನಿನ್ನ ಮನೆಯಾಗ ಇನ್ನೊಂದ ಬೆಲೆ ಬಾಳು ವಸ್ತು ಐತಿ ಅದನ್ನೊಂದ ತಂದ ಹಚ್ಚ ಆಟದಾಗ ಅಂದ ಹೌದೌದು ಏನ ಕೇಳ್ತಿ ಕೇಳ ಸೋತದ ಕರೆ ಐತಿ ಹಚ್ತ ನಂದ ದುರ್ಯೋಧನ ಒಂದ್ ಮಾತ ಹೇಳ್ದ ಏನ್ ಹೇಳ್ತಾನ ನಿನ್ನ ಮನೆಯಾಗ ನಿನ್ನ ಹ್ಯಾಂಡ್ತಿದಳ ದ್ರೌಪದ ಆಕಿನ ತಂದ ಪಗಡಿ ಆಟದೊಳಗ ಹಚ್ಚ ಅಂದ ಅವಾಗ ಏನಾತು ಇವ ಕಣದಾಳ ಲಕ್ಷ್ಮಣ ಯಾವ ಲಕ್ಷ್ಮಣ ಬಂದಾನ ಈ ಗಾಂಡ ನಿನ್ನ ಮೇಟ್ಟಿಗೆ ಹಚ್ಚಿದ ನಾನು ಅದನ್ನ ತಿಳ್ಕೊಳ್ತಾನ ಅವ ಧರ್ಮರಾಜ ಯಾವಂದ್ರೆ ಮಾತು ಕೇಳಿ ಮಾಡ್ಕೊಂಡು ಹೆಣ್ಣ್ತಿನ ಹೋದ ಪಗಡಿ ಆಡ್ದೊಳಗಿಟ್ಟು ಸೋತ ರೀ ನೀ ಹೆಂಗ ಗಂಡ ದೊಡ್ಡವ ಹಾಕ್ತೀವಿ ಲಕ್ಷ್ಮಣ ನನಗೆ ಸೋತ ನೀ ಆದ ಹೆಣ್ ತಿನ್ನು ಸೋತದಿ ಮತ್ತೊಬ್ಬರ ಕೈಯಾಗ ಮಾಡ್ಕೊಂಡು ಹೆಣ್ತಿ ಮತ್ತೊಬ್ಬರು ಕೊಡ್ತೀರಿ ಅಂದ್ರೆ ನೀವು ಗಂಡ್ರಲ್ರಿ ಮೂರೂ ಮಂದಿ ಅದು ಸುಮ್ಮ ರೊಕ್ಕ ಬೇಡ್ಕೊ ತಿರ್ಗ್ರಿ ಬಿಕ್ಕಿ ಬಿಡ್ಕೊಂಡು ಎಲ್ಲಿ ರೀ ಕಿಮ್ಮತ್ತು ಬರ್ತದ ಹಾಡುದು ಬಿಡ್ರಿ ಇದು ನಿಮಗೆ ಬಲಿಯಂಗಿಲ್ಲ ಇದು ಹಾಡುದು ಇಲ್ಲಿ ಕಮ್ಮಿ ಆದಿ ಗಂಡ ಗಂಡ ಏನ ಇನ್ನೊಂದು ಜಾಗನ್ಯಾಗ ತಮ್ಮ ಗಾಂಡನ ಕಾಲು ಬೀಳ್ಬೇಕ್ರಿ ಹೊತ್ತು ಹೊಂಟ್ರೆ ಇರ್ಲಾ ಗಾಂಡನ ಕಾಲ ಬೀಳುನು ಯಾಕಂದ್ರ ಗಾಂಡನು ಇರಬೇಕು ಗಾಂಡನ ಕಾಲ ಬೀಳುನು ಇಲ್ಲ ಅಂದಿಲ್ಲ ಆದ್ರೆ ಸ್ವತಃ ಗಾಂಡ ಕೂತ್ಕೊಂಡ ಹೆಣ್ತಿ ಕಾಲ ಬಿದ್ದ ಸಿದ್ಧಾಂತ ಇದೆ ತಮ್ಮ ಬಿದ್ದಾನ ಪುರಾಣ ನನ್ನ ಮನಿದು ಅಲ್ಲ ಪುರಾಣ ನೀನು ಮನಿದು ಅಲ್ಲ ನಿನ್ನ ಮನೆಯಾಗು ಹುಟ್ಟಿಲ್ಲ ನನ್ನ ಮನೆಯಾಗು ಹುಟ್ಟಿಲ್ಲ ಮಹಾಭಾರತ ಓದಿ ನೋಡು ಏನಾಗೈತಿ ಸ್ವತಃ ರಾಜ ಹೊತ್ತು ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ಏನ್ ಮಾಡ್ತಾನು ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದಿಲ್ಲ ಧರ್ಮರಾಜ ಆ ಧರ್ಮರಾಜ್ ಬಂದ ನೋಡ್ರಿ ಕಣದಾಳದ ಪೋತ್ ರಾಜ ಅಪ್ಪ ದೊಡ್ಡವ ಯದರಾಗ ದೊಡ್ಡವ ಏನಿ ಮಾಡ್ಬೇಕ್ರಿ ಅವಂಗ ಏನ್ ಮಾಡಬೇಕೈತಿರಿ ಈ ವಿಶೇಷ ಗುಂಟ ಹಾರಿ ವಾಳ ಒಣಕಿ ಇವ್ ಏನು ಮಾತಾಡ್ಲಾತಿಲ್ಲೇ ಇದನ್ನ ಮಾತಾಡ್ಲಾಕ್ ಹೋಗಬೇಡ ಬಂಗಾರ ಅಂತ ಟೇಜಸ್ ಅಂದ್ರ ದೈವ ಕುಡಿಯೋದ ಒಂದ್ ದಗದಾ ಮಾಡ್ಬೇಕಾಗ್ಯತಿ ಅವಂಗ ಏನ್ ಮಾಡ್ಬೇಕಾಗ್ಯದ ರೈತರು ಒಂದ್ ದಗದಾ ಮಾಡ್ತಾರ ತಮ್ಮ ಏನ್ ಮಾಡ್ತಾರ ರೈತರು ಎತ್ತುಗೋಳಿಗೆ ಕುಕ್ಕು ಆಗಂಟ್ಲೆ ಮೆವು ಮೇಲಿಲಾಕ ಬರ್ಲಿಕ್ಕೆ ಒಂದ್ ದಗದ ಮಾಡ್ತಾರ ರೈತರು ಕಮ್ಮನ ಕೆರು ತಗೊಂಡ್ ಉಪ್ಪರೇ ಉಪ್ಪಿನ ಕಾಯಿ ಹಚ್ಚಿ ನಾಲ್ಕಿ ಗಾಡ್ ಮೂರು ಮಂದಿ ಹಚ್ಚಿ ತಿಕ್ಕರ್ಲ ಸುದ್ದು ಮಾತಾಡ್ತಾರ ಮುಂದಿನ ಸಂದಿ ಇದ್ಲಾಕ್ ಬಂದರು ಏನೋ ಶಿವಶಕ್ತಿ ವಾದಕ್ ಬಂದರು ಸುಮ್ ಕೇಳಬಾರ್ದ ಕೇಳಿ ಅಂದ್ರೆ ಇದಕ್ ಜಾಗ ಸಿಗ್ಲಾಕಿಲಿಲ್ಲ ಕೊಟ್ಲಿಗಿ ಊರಾಗ ಮೂರು ಮಂದಿಗೆ ಸುಮ್ಮ ಕೇಳಿಲ್ಲ ಕೇಳಿಲ್ಲ ಕೇಳಿ ಅಂದ್ರ ಬೈಲ್ ಕಡೆ ಕುಡಲಾಕ ಜಾಗ ಸಿಗಲಾಕಿಲ್ಲ ಅವಂಗೆ ಹೆಂಗಾಗ್ಯದ್ರಿ ಏ ಹಿಂದಿನ ಮುಳುಕ ಬಾಳ ಕೈ ಐತಿ ಯಾಕಡ ತಂದತಿ ನೋಡ ಮಾತು ಈಗಿ ಕಡವಲ ಬೇಕಂತ ಗಡಿಜ್ಯಾಗ ಅಂದ್ರ ಅವ್ರದ್ದು ಹಾಲು ಬೇಕು ಹಾಲು ಅಂದ್ರ ಪರಮಾತ್ಮ ಹೆಂಗದಾನತ್ರಿ ಪರಮಾತ್ಮ ಹಾಲಿನ ಒಳಗಿನ ತುಪ್ಪ ಇದ್ದಂಗತ್ರಿ ಪರಮಾತ್ಮ ತುಪ್ಪ ಇರ್ಲಿ ತುಪ್ಪ ಪರಮಾತ್ಮ ಕಬುನ ಕೊಡುನಲ್ಲ ಆ ತುಪ್ಪ ತಯಾರಾಗಬೇಕಾದ್ರೆ ಅದಕ್ಕೆ ನಾನು ಆಭರಣ ಹೆಣ್ಣಿನ ಆಭರಣ ಹತ್ತಿರ ಯಾವ ತುಪ್ಪ ತಯಾರಾಗಿಲ್ಲ ವಿಚಾರ ಮಾಡುರಿ ಮೊದಲ ಹಾಲು ಬೇಕು ಹಾಲು ಅಂದ್ರೆ ಹೆಣ್ಣ ಮತ್ತ ಅದನ್ನ ಕಾಸಲಕ್ ಒಂದ ಬೋಗಾಣಿ ಬೇಕ ಬೋಗಾಣಿ ಅಂದ್ರೂ ಹೆಣ್ಣ ಅದ್ರೊಳಗ ಹಾಲು ಕಾಸಬೇಕ ಅದಲ್ಲ ಹಿಡ್ಕೊಲಾಕ್ ಒಂದ್ ಮಣ್ಣಿನ ಪಾತ್ರೆ ಬೇಕು ಹಾಲು ಅದ್ರಾಗ ಸುರ್ಬೇಕು ಸುರ್ರ ಗಡಿಯಾಗ ಹೆಪ್ ಹತ್ ಆಮೇಲೆ ಹೆಪ್ಪು ಹೆಪ್ಪು ಎದ್ರಾಗ ಹತ್ತಿ ಗಡಿಗೆ ಯಾರ ಗಡಿಯಾಗ ನಮ್ಮ ಗಡಿಗೆ ನೋಡು ತಮ್ಮ ಗಡಿಗೆ ಇದ್ದಾಗ ನಾಲ ಆಮೇಲೆ ಹೆಪ್ಪ ಒಂದ ಮಾತ ಹೇಳಂದ್ರ ನಾವೇನು ಮಾತಾಡಿದ್ದೀವಿಲಿ ಮಾತಾ ಏನೇನಾ ತುಪ್ಪ ತಯಾರಾಗಬೇಕಾದ್ರೆ ಬೆಣ್ಣಿ ಬರಬೇಕಾದ್ರೆ ಹಾ ಆ ಬೇಕತ್ರಿ ಕಡಗೋಲಬೇಕತ್ತೆ ಕಣಡಾಳ ಅವನು ಕಡಗೋಲ ಹಾ ಕಡಗಲಬೇಕತ್ತೆ ಹೇಳೇನೋ ನಾವೊಂದು ಮಾತು ಎಲ್ಲಿ ಇಲ್ಲಿ ಅದು ಮಾತು ಹೇಂಗಾ ನೋರ್ತಮ್ಮ ಗಡಿಗೆ ಐತಿ ಕಡಗೋಲ ಆಡಿಸ್ತಿ ಹಾ ಕಡಗೋಲ ಆಡಸರು ಮಗ ಇರ್ಲಿಕ್ಕೆ ಅಂದ್ರೆ ನಮ್ಮೂರೂ ಮಂದಿ ಆಡಿಸ್ಕೊತೀರಿ ಅಲ್ಲಿ ಹಿಂದಿ ಇಬ್ಬರು ಮಂದಿ ಹೊಲಾನ ಯಾಕ್ರಿ ದೈವದವರು ಹಾ ಹಾ ಎಲ್ಲಿ ಇರ್ಲಿ ಕೈಯಲ್ಲಿ ಆಡಿಸ್ಬೇಕತ್ತೆ

ಮಾಡಿದ ಮಾಡಿದೊಳಕ ಯಾರು ಮಕ್ಕಳ ಮಾಡಬೇಕು ಅಂತ ಮಕ್ಕಳ ಮಾಡಂಗಿಲ್ಲ ಲಕ್ಷ್ಮಣ ಓ ಹೇಂಗಾ ಅವರವರ ಚಟಕ ಅವರ ಬಡಡಾಡು ಗುಡದಕ್ಕಿಂತ ಗೊಟ ಹೊರದ ಬಿಳಕತೆ ಭೂಮಿ ತೆಲಿ ಮೇಗ ಯಾರು ಮಕ್ಕಳ ಮಾಡಬೇಕು ಮಾಡ್ತಾರನ ಏನಿಲ್ಲ ಹಂಗಾ ಯಾರು ಹೆಪ್ಪಾ हंसಬೇಕು ಹಚ್ಚಂಗಿಲ್ಲ हंसಾಂಗಿಲ್ಲ ಏನಿಲ್ಲ ಬೆನ್ನಿ ತгийಬೇಕು ಅಂತ ತгийಾಂಗಿಲ್ಲ ತಿನ್ನು ಚಟ ಅಂತಂದ್ರ ತಾಮ ತಯಾರು ಮಾಡ್ಕೋತಾರ ಅವರು ನಿನ್ನ ಕಡಗಲ ಹೊತ್ತಾಂಗಿಲ್ಲ ಈಗ ಏ ಹೆಪ್ಪಾ ಇಲ್ಲಿ हंसಲಕ್ಕೆ ಬರ್ತಾರ ಇವರ ಇಲ್ಲ ಯಾಕ ಅವರು ಹುಲ್ಲನಾದರಲ್ಲ ಇبر ಮಂದಿ ದೇವರ ಅಂತ ಬಡದ ಕೆ ಏ ದೇವರಯ್ಯರವಾದೋ ಯಾವೋರ ಏ ಅವನ ಊರಿಗೆ ಮಾತ ನಿಮ್ಮ ಊರಿಗೆ ಜಾಸ್ತ ಆಯ್ತು இத <coughs> புராணி <coughs>

கவனோ நேவிர தோசு வாங்க ஏ பிரஸ்னை தென்கோ ஜியதேவரன் தோழ உடக सोला देव ದೇವ್ರೇವ್ರೆವ್ವ ಬಡದೇನೋ ದೇವರ ಲಕ್ಷ್ಮಣ ಬರೇ ದೇವ್ರದ ನಂದಿ ಹೆಂಗ ದೇವ್ರ ಯಾವ ದೇವ್ರ ಸುದ್ದಿ ಹೇಳ್ತೀನಿ ಯಾವ ದೇವ್ರ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿಯೊಳಗ ತೊಳದ ಪೂಜಾ ಮಾಡಿದಿವಂದ್ರ ಅಂದ್ರ ಆಗ್ತದ ದೇವ್ರ ಆಗ್ತದ ಏನಾ ನಾವು ನಾವ್ ನೀವು ತಯಾರು ಮಾಡಿರೋ ದೇವರೀ ನಾ ಕೇಳುದು ಈ ಕಡೆ ದೇವ್ರ ಸುದ್ದಿ ಕೇಳಿಲ್ಲ ಆ ಕಡೆ ಹಚ್ಚಿ ಕಡೆ ಕೇಳೇನೆ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕರಿಲ್ಲ ಬೆಳಕಿಲ್ಲ ಸೋಲಾಪುರ್ ಇಲ್ಲ ಕೊಲ್ಲಾಪುರಿ ಇಲ್ಲ ಬಿಜಾಪುರಿ ಇಲ್ಲ ಬಾಗಿ ಯಾವ ನಮ್ಮ ಮಸೀದಿನಾಳಿಲ್ಲ ಏನೇನು ಕಿತ್ತ ಮೊದಲ ನಿನ್ನ ದೇವ್ರ ಎಲ್ಲಿ ಇತ್ತಿ ಪಾತ್ ನಾ ಕೇಳೇನಿ ಇವನ್ ಆ ದಾಗದಿಲ್ರಿ ಇವ್ ಮಳಿ ಇರೋದ್ ಬಗರಿ ಆಡಿಸಬೇಕು ಕೊಟ್ಲಿಗೆ ಊರಾಗಿಂದು ಹಂಗ ಹಂಗಾಡಿ ತೋತಮ್ಮ ಯಾರ ಸಂಗಟ ವಾದ ಮಾಡ್ಲಾಕತ್ತೀನಿ ಅನ್ನುವಂತ ತರಕ ಮೊದಲು ನೀನು ತೆಲಿಯಾಗಿರ್ಲಿ ಇವ್ ಪುರಾಣ ಪಂಡಿತ ಅಲ್ರಿ ಇವ್ ಪುರಾಣ ಪಂಡಿತ ಕಮ್ಮಿ ಕೌಂದಿ ಪಂಡಿತ ಜಾಸ್ತಿ ಅದಾರ ಇವ್ರ ಮೂರು ಮಂದಿ ಕೌಂದಿ ಹರಿಸ್ತಾನ ಬಿಡಬೇಡ್ರಿ ಅವ್ರ ಮೂರು ಮಂದಿನ ಹಂಗಿರ ಹಂಗಿರ ಹಂಗಿಲ್ಲ ತಮ್ಮ ಕತ್ತಿ ಸಂಗಟ ಕೂಡಿ ನಾವು ಕತ್ತಿ ಆಗೋದು ಚಲೋ ಅಲ್ಲ ಹೌದೌದ್ರಿ ಅದಕ್ಕೆ ಹೇಳಾರ ಕವಿಗಳು ಏನಂತ ಹೇಳಿ ಹೌದು ಯಾವ ಬಾಡನ ನಮಗ ಹಡದನ ಅವನಿಗೆ ಹೇಳ ಅವ್ರ ತಾಯಿ ತಂದೆಸರ ಅಂತ ಕೇಳ್ತಾರ ಪರಮಾತ್ಮ ಜಗ ಹುಟ್ಟಸನ ಅಂತ ನೀ ಹೇಳ್ತಿ ಹಾ ಹೇಳ್ತದಿ ಪರಮಾತ್ಮನ ಹುಟ್ಟಿಸಿದವ್ರು ಇರಬೇಕಲ್ಲ ಜಗದಾಗ ಏ ಪರಮಾತ್ಮನ ಎಲ್ಲ ಮಾಡಿದನ ಅಂತ ಹೇಳ್ತಾನ ಹೌದು ಮತ್ತೆ ಪರಮಾತ್ಮನ ಮಾಡಿದವ ಬೇಕಲ್ಲ ಏನು ಮಾಡುದಪ್ಪ ತಯಾರು ಮಾಡಿದವ ತಯಾರು ಮಾಡಿದವ ನಮ್ಮನ ಮಾಡಿದವ ಮಾಡಿದವ ಅಂತ ನನಗೆ ಚಿಂತೆ ಬಿದ್ದದ ಏನು ಮಾಡಿದತಿ ಹೇ ಹಂಗೇಲ್ಲ ಹಂಗ ತಮಾ ಈಗ ದೇವ್ರ ಸುದ್ದಿ ಹೇಳದಿ ಹಾದಿ ಮ್ಯಾಗ ಬಿದ್ದಿರುವಂತ ಒಂದು ಕಲ್ಲು ತಂದ ಮನಿಯೊಳಗ ತೊಳೆದ ಪೂಜೆ ಮಾಡಿರೋ ದೇವ್ರಾತು ದೇವರಾತು ಅದ ಕಲ್ಲು ಹೋದ ಅಡವಾಗ ಹೋಗದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಡಗಲ್ಲಾತು ಕಾಡದ ಅದ ಕಲ್ಲು ತಂದು ಭೂಮಿಯಾಗ ಹೋಗದಿ ಅಂದ್ರ ಸೀಮಿಗಲ್ಲಾತುಗಾಲ ಎಲ್ಲೈತಿ ದೇವ್ರೈತಿ ನಿಮ್ ದೇವ್ರ ದೇವ್ರ ಮನುಷ್ಯರ ಸಂರಕ್ಷಣೆ ಮಾಡತತಿತ್ತು ನನಗೆ ಹೇಳದಿ ತಮ್ಮ